ಮಾನಸಿಕವಾಗಿ ಅವರಿಗೆ ಒಂದ್ ರೀತಿ ಗೊಂದಲಕ್ಕೆ ಬಿದ್ದು ಬೇಡಪ್ಪ ಸಾಕು ಅಂತ ಹೇಳಿ ರಾಜೀನಾಮೆ ಕೊಟ್ಟು ಹೋಗಲಿ ಅಂತ ಪರಿಸ್ಥಿತಿ. ಪಾಪ ಅವ್ರ ಅಪ್ಪ ಅಡ್ಡಾಡಕತ್ತಾನೆ ಬಿಜೆಪಿ ಆಫೀಸಿಗೆ. ಅದಕ್ಕೆ ನಾನು ಏನಾರ ನನ್ನ ಮಗನ ಅಧ್ಯಕ್ಷ ತೆಗೆದ್ಬಿಟ್ರೆ ನಾ ಸಾಯ್ತೀನಿ, ನಾ ಜೀವಂತ ಇರುವುದಿಲ್ಲ ಅಂತ ಈಗ ಹೊಸ ನಾಟಕ ಕಂಪನಿ ಚಾಲಾಗಿ ಅವ್ರದ್ದೇ ಸಂಚು ನಡೆದದ. ಸಿದ್ದರಾಮಯ್ಯನವ್ರನ್ನ ಸಂಪೂರ್ಣವಾಗಿ ಅವರನ್ನ ಒಂದು ರೀತಿ ಅಪಮಾನ ಮಾಡೋದು, ಅವ್ರನ್ನ ಮಾನಸಿಕವಾಗಿ ಅವರಿಗೆ ಒಂದು ರೀತಿ ಗೊಂದಲಕ್ಕೆ ಬಿದ್ದು ಬೇಡಪ್ಪ ಸಾಕು ಅಂತ ಹೇಳಿ ರಾಜೀನಾಮೆ ಕೊಟ್ಟು ಹೋಗಲಿ ಅಂತ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ನಡೆದಿದೆ. ಮತ್ತು ಸಿದ್ದರಾಮಯ್ಯನವರಿಗೆ ಟೀಕೆ ಮಾಡುವಂಥದ್ದು ಕಾಂಗ್ರೆಸ್ನಲ್ಲಿ ಹೆಚ್ಚಾಗಿದೆ. ನಮ್ಮ ಬಿಜೆಪಿ ವಿಜೇಂದ್ರದ ಆರಾಮ ಅದಾರ ಅವರು. ಅವು ಯಾಕೆ ತೆಲಿಕೆ ಯಾವ ಏನಾರ ವಿಜೇಂದ್ರ ಟೀಕೆ ಮಾಡೋದಂದ್ರೆ ಯಾಕಪ್ಪ ನಿಮ್ಮ ಅಪ್ಪನ ಪೋಕ್ಸೋ ತೆಗಿಲ್ಲ ಏನತ್ತಾರ, ಯಾಕೋ ವಿಜೇಂದ್ರ ಭಾಳ ಹಾಳಾಕತ್ತಿ, ನೀ ನಿಮ್ಮ ಅಪ್ಪನ ನಕಲಿ ಸಹಿ ಮಾಡಿ ತೆಗಿತೀನಿ ಅಂತಾರೆ. ಇಲ್ಲ ಸರ್, ಸುಮ್ಮನೆ ಮಾಡ್ಬೇಕಾಗ್ತದೆ ಸರ್. ಹೈಕಮಾಂಡ್ ನಿನ್ನೆ ಮೊನ್ನೆ ಅಮಿತ್ ಶಾಜಿ ಅವ್ರು ಬಂದು ಭಾಳ ಬೈದಾರ ಸರ್, ನೀನು ಅಯೋಗ್ಯದಿ, ನಾಲಾಯಕದಿ, ಪಾಪ ಅವ್ರ ಅಪ್ಪ ಅಡ್ಡಾಡಕತ್ತಾನೆ ಬಿಜೆಪಿ ಆಫೀಸಿಗೆ. ಅದಕ್ಕೆ ನಾನು ಏನಾರ ನನ್ನ ಮಗನ ಅಧ್ಯಕ್ಷ ತೆಗೆದ್ಬಿಟ್ರೆ ನಾ ಸಾಯ್ತೀನಿ, ನಾ ಜೀವಂತ ಇರೋದಿಲ್ಲ ಅಂತ ಈಗ ಹೊಸ ನಾಟಕ ಕಂಪನಿ ಚಾಲಾಗಿದೆ. ಇವ್ರು ಸಾಯಿದ್ರ ಸಲ ಬಿಜೆಪಿ ಸಾಯಿ ಹೊಡಿಬಾರ್ದು ಕೇಂದ್ರದವ್ರು. ಇವ್ರು ಏನಾರ ಇವ್ರ ಕುಟುಂಬದ ಏನು ಜಗಳ ಇತ್ತು ನಮ್ಗೆ ಗೊತ್ತಿಲ್ಲ. ಅಂದ್ರೆ ಕರ್ನಾಟಕದಲ್ಲಿ ಅರಾಜಕತೆ ನಿರ್ಮಾಣ ಆಗಿದೆ. ಇವತ್ತು ಸರ್ಕಾರ ಸರಿ ನಡೀತಾ ಇಲ್ಲ, ವಿರೋಧ ಪಕ್ಷ ತನ್ನ ಜವಾಬ್ದಾರಿ ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ. ಇಷ್ಟೆಲ್ಲ ಪ್ರೂಫ್ ಸಿಗ್ಲಾಕತ್ತಾವ್ರಿ. ಇಷ್ಟೆಲ್ಲ ಅನಾಹುತ ಕರ್ನಾಟಕದ ನೋಡಿದ್ರು ವಿರೋಧ ಪಕ್ಷ ಏನು ಮಾಡ್ಲಾಕತ್ತದ? ಸುಮ್ಮ ಒಂದು ಸ್ಟೇಟ್ಮೆಂಟ್ ಮಾಡೋದು, ಒಂದು 10 ಮಂದಿ ಕೂಡಿ ಒಂದು DCಗೊಂದು ಮನವಿ ಕೊಡೋದು, ಮನ್ಯಾಗ ಬಂದು ಊಟ ಮಾಡಿ ಮಕ್ಕೋದು, ಇಷ್ಟೇ ನಡೆದು ಮತ್ತೇನೂ ಇಲ್ಲ. ಬಿಜೆಪಿ ಒಳಗೆ ಏನು ನಡೆದ? ವಿರೋಧ ಪಕ್ಷ ಸತ್ತು ಹೋಗೈತಿ. ಯಾಕಂದ್ರೆ ಇಷ್ಟೆಲ್ಲ ಹಗರಣಗಳಾದ್ರೂ ಏನೂ ಅವಾಜಿಲ್ಲ.
ಮತ್ತು ಇಷ್ಟೆಲ್ಲ ಇದ್ರೂ ಕೂಡ ವಿಜೇಂದ್ರ
ಮತ್ತು ನಾನು ಆತ್ಮಹತ್ಯೆನೇ ಮಾಡ್ಕೊಳಕ್ಕೆ ತಯಾರಾಗಿ ಒಂದು ನಾನು ಮಾಡಕ್ಕೆ ಹೋಗ್ತದೆ. ನಾವೆಲ್ಲಪ್ಪ ನಾವು ವಿಜೇಂದ್ರ ಕೈ ಕೊಟ್ಟು ಬಿಜೆಪಿ ಮುಗಿಸೋರು ಇದೀವಿ ಅಂದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಒಮ್ಮೊಮ್ಮೆ ಏನಾಗ್ತದೆ, ಇವನ ಕೈಯಾಗೆ ಕೊಟ್ಟು ಮುಗಿಸ್ಬೇಕಾಗ್ತದೆ ನಿರ್ಣಯ ಮಾಡಿದ್ದಾರೆ. ಇದೇನು ಹೈಕಮಾಂಡ್ ಅದ್ರ ಗೊತ್ತಿಲ್ಲ ವಿಜೇಂದ್ರಂದು. ಅವನು ಅವನು ಜನ ಸಭೆಗೆ ಎಷ್ಟು ಜನ ಸೇರ್ಲಕತ್ತಾರ, ಹೋರಾಟ ಹೆಂಗೆ ಮಾಡ್ಲಕತ್ತಾರ. ಮೊನ್ನೆ 300 ಜನ ಇಲ್ಲ ಬೆಂಗಳೂರಿನಾಗ. ಅದು 3-4 ದಿವಸ ಆದ ಮ್ಯಾಗ ಯಾವುದದು ನಮ್ಮ ಕ್ರಿಕೆಟ್ದಾಯ್ತಲ್ರಿ, ಅದೆಲ್ಲ ಆರಿ ಪಾಪ ಅವ್ರ ಕಣ್ಣೀರು ಸಹಿತ ಬತ್ತಿ ಹೋದು ಅವ್ರ 11 ಮಂದಿ ಕುಟುಂಬದವ್ರದ್ದು. ಅವಾಗ ಇವರು ಹೋರಾಟ ಮಾಡೋದು ಅದು ಸುಮ್ಮ ಸಾಂಕೇತಿಕವಾಗಿ. ಅಂದ್ರೆ ಸರ್ಕಾರಕ್ಕೆ ಏನೂ ಅವ್ರದ್ದು ಬಿಜೆಪಿ ಭಯನೇ ಇಲ್ಲ, ಅವ್ರು ತಮ್ಮ ತಮ್ಮದೇ ರಗಡೆ ಆಗೈತೆ, ಅವ್ರು ಇವ್ರನ್ನೇ ನೋಡ್ತಾರೆ. ಈ ಪರಿಸ್ಥಿತಿ ಕರ್ನಾಟಕದಿದೆ. ನಾವೇ ಹೇಳಿಲ್ಲ, CM ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರು ಜನರ ವಿಶ್ವಾಸ ಕಳ್ಕೊಂಡಾರ. ಆದಷ್ಟು ಬೇಗನೆ ವಿಧಾನಸಭೆ ವಿಸರ್ಜನೆ ಮಾಡಿ ಚುನಾವಣೆ ಮಾಡೋದು ಒಳ್ಳೆಯದು. ಯಾಕಂದ್ರೆ ಜನರಿಗೆ ತೊಂದರೆ ಆಗ್ಲಕತ್ತದ. ಇವತ್ತು ನೀರಾವರಿ ಯೋಜನೆಗಳು ಇಂಪ್ಲಿಮೆಂಟ್ ಆಗಲಿಲ್ಲ, 1 ರೂಪಾಯಿ ಕೊಡಲಿಲ್ಲ ಈ ಬಜೆಟ್ನಾಗ. ಈಗ ಕೃಷ್ಣಾ ನದಿ ನೀರು ಉಳಿದ್ರೇ ಎಲ್ಲ ಉತ್ತರ ಕರ್ನಾಟಕ ಉದ್ಧಾರ ಆಗೋದು. ಏನೂ ಇಲ್ಲ ಇಲ್ಲ, ಬರೀ ಒಳ್ಳೆ ಮಿಳಿ ಭಾಷಣ ಏನು ಗ್ಯಾರಂಟಿ.
2,000 ರೂಪಾಯಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಫ್ರೀ ಬಸ್ ಪಾಸು, ಇದು ಬಿಟ್ರೆ ಏನೈತೆ ಹೇಳ್ರಿ?
ಅಲ್ಲ, ಅದನ್ನಾರು ಕೊಟ್ಟಿದ್ದಾರೆ, ಅದು ಕೊಡ್ತಾ ಇದ್ದಾರೆ.
ಅದನ್ನು ಎಲ್ಲಿ ಸರಿ, ಅದು ರೊಕ್ಕ ಬೇಕಲ್ರಿ. 65,000 ಕೋಟಿ ರೂಪಾಯಿ ಬೇಕು ಒಂದು ವರ್ಷಕ್ಕೆ. ಅದು ಅದಕ್ಕೆ 1,13,000 ಕೋಟಿ ರೂಪಾಯಿ ಸಾಲ ತೆಗಿಲಾಕತ್ತಾರ. ಹೋದ ಮೊನ್ನೆ ಬಜೆಟ್ನಾಗ ಅನುಮತಿ ತೊಗೊಂಡಾರ 1,16,000 ಕೋಟಿ. ಅಂದಾಗ ಕರ್ನಾಟಕದ ಭಾಳ ಚಿಂತಾಜನಕ ಐತಿ. ಇನ್ನು ಭಗವಂತ ನಮ್ಮ ಕೇಂದ್ರ ಹೈಕಮಾಂಡ್ ಭಾರತೀಯ ಜನತಾ ಪಾರ್ಟಿಯವರಿಗೆ ಒಂದು ರೀತಿ ಆಶೀರ್ವಾದ ಮಾಡಿ ಆದಷ್ಟು ಇಂಥ ಅಯೋಗ್ಯನ ತೆಗೆದು ಒಳ್ಳೆಯವ್ರನ್ನ ರಾಜ್ಯಾಧ್ಯಕ್ಷ ಮಾಡಿ, ಅಡ್ಜಸ್ಟ್ ಇಲ್ಲಾರ್ದಂದ್ರೆ ರಾಜ್ಯಾಧ್ಯಕ್ಷ ಮಾಡಿದ್ರೆ ಪಾರ್ಟಿ ಉಳಿತದೆ. ಇಲ್ಲಕಂದ್ರೆ ಪಾರ್ಟಿ ಆ ಅಯೋಧ್ಯೆ ರಾಮ ಬಂದ್ರೆ ರಾಮನೇ ಬಂದು ಇದನ್ನು.